ವೀಕ್ಷಕರೇ ನಮಸ್ಕಾರ. ಬಿಜೆಪಿಯಿಂದ ಲೋಕಸಭೆಗೆ ಕೊಪ್ಪಳ ಕ್ಷೇತ್ರದ ಟಿಕೆಟ್ ಪಡೆದುಕೊಂಡಿರುವ ಡಾಕ್ಟರ್ ಬಸವರಾಜ್ ಅವರನ್ನು vishwaplus TV ತಂಡ ಮತದಾರರ ಸಮ್ಮುಖ ಸಿಂಧನೂರಿನಲ್ಲಿ ಸಂದರ್ಶಿಸಿತ್ತು. ಆಗ vishwaplus TV ತಂಡ ಡಾಕ್ಟರ್ ಬಸವರಾಜ್ ಅವರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಿತ್ತು. ಆಗ ಮತದಾರ ನಿಮಗೇಕೆ ಮತ ಚಲಾಯಿಸಬೇಕು ಎಂದು ಕೇಳಿದಾಗ ಡಾಕ್ಟರ್ ಬಸವರಾಜ್ ಉತ್ತರಿಸಿದ್ದು ಹೀಗೆ: ಮೋದಿಯವರ ಸ್ಟಾರ್ಟ್ಅಪ್ ಇಂಡಿಯಾ ಎಂಬ ಹಲವಾರು ಯೋಜನೆಗಳನ್ನು ಕೊಪ್ಪಳಕ್ಕೆ ತಂದು ಯುವಕರಿಗೆ ಸ್ವ ಉದ್ಯೋಗಾವಕಾಶ ಸೃಷ್ಟಿ ಮಾಡಲು, ದೇಶದ ಅಭಿವೃದ್ಧಿ ಜೊತೆಗೆ ಕೊಪ್ಪಳವನ್ನು ಸಹ ಅಭಿವೃದ್ಧಿ ಪಥದೆಡೆಗೆ ಕೊಂಡೊಯ್ಯಲು ಶ್ರಮಿಸುವ ತವಕವಿದೆ. ದೇಶದ ಭದ್ರತೆಯನ್ನು ಬಲಪಡಿಸುವುದಕ್ಕೆ ಮೋದಿ ಬೇಕು. ಅದಕ್ಕಾಗಿ ಕೊಪ್ಪಳದಿಂದ ಬಿಜೆಪಿ ಅಭ್ಯರ್ಥಿಗೆ ಶಕ್ತಿ ಕೊಡಬೇಕು ಮತದಾರ. ಆಗ ಕೊಪ್ಪಳಕ್ಕೆ ಸೈನಿಕ ಶಾಲೆ ಸೇರಿದಂತೆ ರಾಷ್ಟ್ರೀಯ ಮಟ್ಟದ ಶಿಕ್ಷಣ ಸಂಸ್ಥೆಗಳು ತರಲು ಹಾಗೂ ಇದೆಲ್ಲದಕ್ಕೂ ಮೊದಲು ಕೃಷಿ ಕ್ಷೇತ್ರದಿಂದ ಹೆಚ್ಚು ಕೆಲಸ ತರಲು ಸಾಧ್ಯ. ವ್ಯವಸಾಯ ಕ್ಷೇತ್ರದಲ್ಲಿ ಕೊಪ್ಪಳ ಹೇಳುವಷ್ಟರ ಮಟ್ಟಿಗೆ ಬೆಳವಣಿಗೆ ಕಂಡಿಲ್ಲ. ಆದ್ದರಿಂದ ಕೃಷಿ ಕ್ಷೇತ್ರದಲ್ಲಿ ರೈತರಿಗೆ ಉಪಯುಕ್ತವಾಗುವಂತೆ ಕೆಲಸ ಮಾಡುವ ಕುರಿತು ಆಲೋಚಿಸಿದ್ದೇನೆ ಎನ್ನುತ್ತಾರೆ ಡಾಕ್ಟರ್ ಬಸವರಾಜ್.
ಸಿಕ್ಕಾಪಟ್ಟೆ ಎಲ್ಲ ಇರೋದು ಏನೇ ಅಗ್ರಿಕಲ್ಚರ್ ಜಾಸ್ತಿ. ಸೊ ಅಗ್ರಿಕಲ್ಚರಿಗೋಸ್ಕರ ಜಾಸ್ತಿ ಏನೂ ಆಗಿಲ್ಲ ಇಲ್ಲಿ. ರೈಸ್ ತುಂಬ ಬೆಳಿತೇವೆ ನಾವು, ರೈಸ್ ಪಾರ್ಕ್ ಮಾಡ್ಬೋದು. ನಮಗೆ ತುಂಬ ರಸಗೊಬ್ಬರ ಬೇಕಾಗುತ್ತೆ, ರಸಗೊಬ್ಬರದ ಕಾರ್ಖಾನೆ ಇಲ್ಲಿ ಮಾಡ್ಬೋದು. ಇಲ್ಲಿ ನಾವು ಮೆಕ್ಕೆಜೋಳ ಜಾಸ್ತಿ ಬೆಳಿತೀವಿ, ಮೆಕ್ಕೆಜೋಳದ ಪಾರ್ಕ್ ಮಾಡ್ಬೋದು. ಈ ಥರ ಹಲವಾರು ಕಾರ್ಯಕ್ರಮವನ್ನು ಕೃಷಿಗಿರ್ಬೋದು ಅಥವಾ
ನೀರಾವರಿಗೆ ಆದ್ಯತೆ ನಮಗೆ.
ರೈಲ್ವೇಸಿಗಿರ್ಬೋದು, ಈ ಥರ ಹಲವಾರು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ.
ಸಂಸದರಾಗ ಬಯಸಿರುವ ಬಸವರಾಜರ ಅಭಿವೃದ್ಧಿ ಯೋಜನೆಗಳ ಕನಸಿಗೆ ಪೂರಕವೆಂಬಂತೆ ಕ್ಷೇತ್ರದ ಯುವ ಮತದಾರನೊಬ್ಬ ಕೃಷಿಗೆ ಏನು ತರಬೇಕು ತನ್ನ ಜಿಲ್ಲೆಗೆ ಎಂದು ತಮ್ಮ ಸಲಹೆ ನೀಡಿದ್ದಾರೆ.
ಮತ್ತು ನಮ್ಮದು ದೇಶ ಕೃಷಿ ಆಧಾರಿತ ದೇಶ ರೀ. 80% ಜನ ಕೃಷಿನೇ ಬದುಕೊಂಡು ಜೀವನ ಮಾಡ್ತಾಯಿದ್ದಾರೆ. ರೈತರಿಗಾದ ಸವಲತ್ತುಗಳು ಇಲ್ಲ ರೀ. ಮೇನ್ ಒಂದು ಜಿಲ್ಲೆ ಒಳಗೆ ಕೋಲ್ಡ್ ಸ್ಟೋರೇಜ್ ಬೇಕು ರೀ. ರೈತ ಬೆಳೆದಂಥ ಈ ತಿಂಗಳ ರೇಟ್ ಸಿಗಲ್ಲಪ್ಪ, ಹೋಗಿ ಕೋಲ್ಡ್ ಸ್ಟೋರೇಜ್ ಒಳಗೆ ಇಡ್ಬೋದು ರೀ. ನೆಕ್ಸ್ಟ್ ತಿಂಗಳ ರೇಟ್ ಸಿಕ್ತಂದ್ರೆ ಅವು ಮಾರ್ಬೋದು ರೀ. ಆ ಥರ ವ್ಯವಸ್ಥೆ. ಈಗ ಎಕ್ಸಾಂಪಲ್ ಅಂದ್ರೆ ಫ್ರಿಜ್ ಒಳಗೆ ರೀ, ಇವತ್ತೇನೋ ಊಟ ಮಾಡಿರ್ತೀವಿ, ಏನೋ ಉಳಿದಿತ್ತು, ಫ್ರಿಜ್ ಒಳಗೆ ಇಟ್ಟು ನಾಳೆ ತಿಂತೀವಿ ರೀ. ಆ ಟೈಪು ಕೋಲ್ಡ್ ಸ್ಟೋರೇಜ್ ಅಂತ ಬರ್ತದೆ. ಆ ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆ ಬರ್ಬೇಕು ರೀ, ಪ್ರತಿಯೊಂದು ತಾಲೂಕು ಒಳಗೆ ಬರ್ಬೇಕು ರೀ, ರೈತರಿಗೆ ಅನುಕೂಲ ಆಗ್ಬೇಕಂದ್ರೆ. ಮತ್ತು ಇವೇನು ಎಕ್ಸ್ಪೋರ್ಟು ಮಾಡ್ತಾರಲ್ಲ ರೀ, ಬೇರೆ ದೇಶಗಳಲ್ಲಿ ಎಕ್ಸ್ಪೋರ್ಟ್ ಮಾಡ್ತಾರೆ, ಚಿಲ್ಲಿ ಆಯಿತು ಎಲ್ಲ ನಮ್ಮ ಪ್ರಾಡಕ್ಟ್ಗಳು. ಆ ಥರ ರೈತರಿಗೆ ಬಂದು ಅದನ್ನ ತಿಳಿಸುವಂಥ ವ್ಯವಸ್ಥೆ ಮಾಡ್ಬೇಕು ರೀ. ಈ ಪ್ರತಿಯೊಂದು ಊರಾಗ ಒಬ್ಬೊಬ್ಬರು, ಒಂದು ಊರಾಗ ಒಂದು ಗ್ರಾಮ ಪಂಚಾಯತಿಗೆ ಒಬ್ಬನ ಟೆಕ್ನಿಕಲ್ ಆಫೀಸರ್ ಹಾಕ್ಬೇಕು ರೀ. ಅದು ಆಗ್ತಾ ಇಲ್ಲ ರೀ. ಕೃಷಿ ಒಳಗೆ ಅದರಿಂದನೇ ದೇಶ ರೀ ಅಭಿವೃದ್ಧಿ ಆಗೋದು.
ಮತ್ತು ಅದರಿಂದನೇ ಈಗ ರೈತರಿಗೆ ಲಾಭ ಆಗ್ಬೇಕಂದ್ರೆ ಅದ್ರಾಗೆ ದುಡಿಮೆ ಇರೋದು ನಮಗೆ. ಅದನ್ನ ಮಾಡೋದ್ರಿಂದ ಅನುಕೂಲ ಐತಿ.
ಅಷ್ಟೇ ಅಲ್ಲ, ಮೋದಿಯವರ ಕನಸಾಗಿರುವ ವಿಕಸಿತ ಭಾರತಕ್ಕೆ ಶಕ್ತಿ ತುಂಬಲು 3.0 ಮೋದಿ ಸರ್ಕಾರಕ್ಕೆ ಸಂಸತ್ತಿನಲ್ಲಿ ಕೊಪ್ಪಳದ ರಾಯಭಾರಿ ತಾನೇ ಆಗುವುದು ಖಚಿತ ಎನ್ನುತ್ತಾರೆ ಬಸವರಾಜ್ ಅಚಲ ವಿಶ್ವಾಸದಿಂದ. ಹಾಲಿ ಸಂಸದರ ಬೇಸರದ ನಡುವೆ ಹೊಸ ಸಂಸದರಾಗಿ ಲೋಕಸಭೆಗೆ ಪ್ರವೇಶಿಸಲು ಆಶಯ ಇಟ್ಟುಕೊಂಡಿರುವ ಬಿಜೆಪಿ ಅಭ್ಯರ್ಥಿ vishwaplus tv ಜೊತೆಗೆ ಹಂಚಿಕೊಂಡ ಮೊದಲ ಮನದಾಳದ ಮಾತುಗಳಿವು. Vishwaplus TV, Sindhanur.